ನಮಸ್ಕಾರ, ನಾನು ಶೋಭಾ. ಚಳಿಗೆ ನಮ್ಮ ಮನೆಯಲ್ಲಿ ಇಡ್ಲಿ ಹಿಟ್ಟೇ ಉಬ್ತಾ ಇಲ್ಲ ಅನ್ನೋರು ಒಂದು ಸತಿ ಈ ಟ್ರಿಕ್ಸ್ ಟ್ರೈ ಮಾಡಿ. ಹಳೇದೊಂದು ಹೆಂಚು ಗ್ಯಾಸ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಬಿಸಿ ಆದಮೇಲೆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಟ್ಟು ಇಡ್ಲಿ ರುಬ್ಬಿರ್ತೀರಲ್ಲ, ನಾನು ಮಿಕ್ಸಿ ಜಾರಲ್ಲೇ ರುಬ್ಕೊಂಡಿದ್ದು, ಆ ಹಿಟ್ಟೆ ಅದ್ರ ಮೇಲೆ ಇಟ್ಬಿಟ್ಟು ಮಧ್ಯದಲ್ಲಿ ಒಂದು ಗ್ಲಾಸ್ ರೌಂಡಾಗಿ ತಿರುಗಿಸಿ ಗ್ಲಾಸ್ ಇಟ್ಬಿಟ್ಟು ಮುಚ್ಚಳ ಹಾಕ್ಬಿಡಿ. ಹಳೇದೊಂದು ಸ್ವೆಟ್ರು ಮುಚ್ಚಿಬಿಡಿ. ಮಾರ್ನಿಂಗ್ ಒಂದು ಸಿಕ್ಸ್ ತರ್ಟಿಯಲ್ಲಿ ನಾನು ಆ ಸ್ವೆಟ್ರ್ ತೆಗೆದುಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ, ಎಷ್ಟು ಎಷ್ಟು ಚೆನ್ನಾಗಿ ಉಬ್ಬಿರುತ್ತೋ ನೋಡಿ, ತುಂಬ ಚೆನ್ನಾಗಿ ಉಬ್ಬಿರುತ್ತೆ. ಇಡ್ಲಿನೂ ಅಷ್ಟೇ ತುಂಬ ಚೆನ್ನಾಗಾಗುತ್ತೆ. ಮತ್ತು ಆ ಮಧ್ಯದಲ್ಲಿ ಇರುತ್ತಲ್ಲ ಈ ಗ್ಲಾಸ್ ತೆಗೆದುಬಿಡಿ. ತೆಗೆದುಬಿಟ್ಟು ಮತ್ತೆ ಇಡ್ಲಿ ಮಾಡ್ಕೊಳ್ಳಿ. ನೀವು ಟ್ರೈ ಮಾಡಿಲ್ಲ ಅಂದರೆ ಒಂದು ಸತಿ ಈ ಟ್ರಿಕ್ಸ್ ಟ್ರೈ ಮಾಡಿ ನೋಡಿ. ನಾನು ಇಡ್ಲಿನೂ ತೋರಿಸ್ತೀನಿ ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆಯೋ. ಖಂಡಿತ ಒಂದು ಸತಿ ಟ್ರೈ ಮಾಡಿ ಮತ್ತೆ ಬಂದೆ ಕಮೆಂಟ್ ಹಾಕಿ. ದೇವ್ರ ಪೂಜೆಗೆ ನಾನು ಗುಲಾಬಿ ಹೂ ಬಳಸಿದ್ದೆ. ಇದನ್ನು ನಾನು ಒಣಗಿಸ್ಬಿಟ್ಟಿದ್ದೀನಿ ನೋಡಿ. ನೀವು ಚೆನ್ನಾಗಿ ಒಣಗಿಸ್ಬಿಟ್ಟ ಮೇಲೆ ಮಿಕ್ಸಿ ಜಾರಿಗೆ ಸೇರಿಸ್ಕೋಬೇಕು. ಒಂದು ಸ್ವಲ್ಪ ಹೂನು ಸೇರಿಸ್ಬಿಟ್ಟು ಅಕ್ಕಿ ಹಿಟ್ಟು ಎರಡು ಸ್ಪೂನಷ್ಟು, ಕಡಲೆ ಹಿಟ್ಟು ಒಂದು ಎರಡು ಸ್ಪೂನು, ಚಿಕ್ಕ ಸ್ಪೂನ್ ತೋರಿಸ್ತಾ ಇದ್ದೀನಲ್ಲ ಈ ಥರ ಸ್ಪೂನಲ್ಲಿ ಒಂದು ಎರಡೆರಡು ಸ್ಪೂನ್ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಡು ಬನ್ನಿ. ರುಬ್ಕೊಂಡು ಬಂದು ಯಾವುದನ್ನ ಬಾಕ್ಸಲ್ಲಿ, ಗಾಜಿಂದಾಗಲಿ ಇಲ್ಲ ಈ ಥರ ಸ್ಟೀಲ್ ಬಾಕ್ಸ್ ಇದೆ ಇಲ್ಲ ಪ್ಲಾಸ್ಟಿಕ್ ಬಾಕ್ಸ್ ಇದೆ ನಮ್ಮ ಮನೇಲಿ ಅನ್ನೋರು ಆ ಬಾಕ್ಸ್ ಒಳಗೆ ಹಾಕ್ಬಿಟ್ಟು ಮುಚ್ಚಳ ಹಾಕಿ ಎತ್ತಿಕ್ಕೋಬೋದು. ನೋಡಿ, ಇದನ್ನು ಹೆಂಗೆ ಬಳಸಬೇಕಂದ್ರೆ ನಿಮ್ಮ ಮುಖಕ್ಕಾಗಲಿ ನಿಮ್ಮ ಮೈಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಪುಡಿ ಸೇರಿಸ್ಕೊಂಡು ರೋಸ್ ವಾಟ್ರಲ್ಲಿ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ನಿಮ್ಮ ಮುಖ, ಕೈ, ಕಾಲು, ಕತ್ತಿಗೆಲ್ಲ ಅಪ್ಲೈ ಮಾಡ್ಕೋಬೋದು. ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟಾದಮೇಲೆ ವಾಶ್ ಮಾಡಿ ತೋರಿಸ್ತೀನಿ ನೋಡಿ, ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಾ ಇದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಚಳಿಗೆ ಒಡೆದಿರೋದೆಲ್ಲ ಸ್ವಲ್ಪ ಕಮ್ಮಿಯಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಡಿಫ್ರೆನ್ಸ್ ನೀವೇ ನೋಡ್ತಾ ಇದ್ದೀರಲ್ಲ, ಟ್ರೈ ಮಾಡಿ. ವಾಟರ್ ಬಾಟಲ್ದು ಎರಡು ಮುಚ್ಚಳ ಮತ್ತು ಪ್ಲಾಸ್ಟಿಕ್ ದಾರ ಸ್ವಲ್ಪ ದಪ್ಪ ಇರೋದು, ಮತ್ತು ನೋಡಿ ಈ ಥರ ಪೈಪ್ ಬೇಕು, ಒಂದಷ್ಟು ಉದ್ದ ಪೈಪು. ಆ ಬಾಟಲ್ ಮುಚ್ಚಳಕ್ಕೆ ಎರಡು ಹೋಲ್ಸ್ ಮಾಡಿಕೊಂಡು ಥರ್ಮಾಕೋಲ್ ಹಾಕ್ಬಿಟ್ಟು ಫೆವಿಕ್ವಿಕ್ ಹಾಕಿ ಮೆತ್ತಿಸ್ಬಿಟ್ಟಿದ್ದೀನಿ, ಚೆನ್ನಾಗಿ ಮೆತ್ಕೊಬಿಡುತ್ತೆ. ಪ್ಲಾಸ್ಟಿಕ್ ದಾರಾನು ಆ ಹೋಲ್ಸ್ ಮಾಡಿರ್ತೀರಲ್ಲ ಅದ್ರ ಒಳಗಡೆಗೆ ಸೇರಿಸಿ ಪೈಪ್ ಒಳಗಡೆಯಿಂದ ಈ ಕಡೆಗೆ ಬಂದುಬಿಡಬೇಕು. ನೋಡಿ, ಎರಡೂ ದಾರಾನ ಈ ಕಡೆ ಬಂದುಬಿಟ್ಟಿದೆಯಲ್ಲ. ಮತ್ತು ಆ ಬಾಟಲ್ ಮುಚ್ಚಳಕ್ಕೆ ಎರಡು ಹೋಲ್ಸ್ ಮಾಡ್ಕೊಂಡಿದ್ದೆ, ಅದ್ರ ಒಳಗಡೆಯಿಂದ ತಗೊಂಡು ಫೆವಿಕ್ವಿಕ್ಕು ಥರ್ಮಾಕೋಲ್ ಹಾಕ್ಕೊಂಡು ಚೆನ್ನಾಗಿ ಮೆತ್ತಿಸ್ಬಿಟ್ಟಿದ್ದೀನಿ. ಮತ್ತು ಇನ್ನೂ ಒಂದು ಬಾಟಲ್ ಮುಚ್ಚಳ ತಗೊಂಡು ಎರಡು ಹೋಲ್ಸ್ ಮಾಡಿಕೊಂಡು ಆಪೋಸಿಟ್ ಹಾಕ್ಬೇಕು. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಆಪೋಸಿಟ್ ಹಾಕ್ಬಿಟ್ಟು ಟೈಟಾಗಿ ಎಳೆದ್ಬಿಡಿ. ಎಳೆದ್ಬಿಟ್ಟು ಸುಮ್ಮನೆ ಗಂಟು ಹಾಕ್ಕೊಳ್ಳಿ. ಗಂಟು ಆಯ್ತಲ್ಲ. ನಾವು ದಿನ ಸ್ನಾನ ಮಾಡಿ ತೆಗಿಯೋ ಬಟ್ಟೆಗಳೇನು ಅಷ್ಟೊಂದು ಗಲೀಜೇನಾಗಿರಲ್ಲ. ಆದರೂ ನಮ್ಮ ಮನೇಲಿ ಇವಾಗ ವಾಷಿಂಗ್ ಮಿಷಿನ್ ಇಲ್ಲ, ತುಂಬ ಚಳಿ ಇದೆ, ಮತ್ತು ಕರೆಂಟ್ ಕೂಡ ಇಲ್ಲ ಮನೆಯಲ್ಲಿ, ವಾಶ್ ಮಾಡಲೇಬೇಕನ್ನೋವಾಗ ನೀವು ಈ ಥರ ಮಾಡಿಟ್ಕೊಂಡ್ರೆ ನೋಡಿ, ಆ ದಾರದೊಳಗಡೆಗೆ ಸ್ವಲ್ಪ ಸ್ವಲ್ಪ ಬಟ್ಟೆ, ಒಂದು ನಾಲ್ಕರಿಂದ ಐದು ಬಟ್ಟೆ ಒಂದು ಸೇಮ್ ನಾನು ತಿರುಗಿಸಿ ತಿರುಗಿಸಿ ಹೆಂಗೆ ಇಟ್ಕೊತಾ ಇದ್ದೀನಿ ಹಂಗೆ ಇಟ್ಕೊಬಿಟ್ಟು ಹಿಂದ್ಗಡೆಯಿಂದ ಎಳೀರಿ. ಇವಾಗ ಟೈಟ್ ಆಗಿಬಿಡುತ್ತೆ ನೋಡಿ. ಹಿಂದ್ಗಡೆಯಿಂದ ಎಳೀತಾ ಇದ್ದರೆ ದಾರ ಟೈಟ್ ಆಗೋಯ್ತಲ್ಲ, ನೀವು ಒಂದು ಬಕೆಟಲ್ಲಿ ಸ್ವಲ್ಪ ನೀರು, ಒಂದು ಸ್ವಲ್ಪ ಲಿಕ್ವಿಡ್ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಲಿಕ್ವಿಡ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ಬಿಸಿ ಬಿಸಿ ನೀರು, ಒಂದು ಸ್ವಲ್ಪ ಬಿಸಿ ನೀರು ಸೇರಿಸ್ಕೊಬಿಟ್ಟು ಫಸ್ಟೇ ರೆಡಿ ಮಾಡಿಟ್ಟಿದ್ವಲ್ಲ ಈ ಬಟ್ಟೆಗಳನ್ನೂ ನೋಡಿ ಕೈಯಲ್ಲಿ ಸ್ವಲ್ಪ ಹಿಂಗೆ ತಿರುಗಿಸ್ತಾ ಇರ್ಬೇಕು. ಕೈ ಏನು ಹಾಕೋ ಅಷ್ಟಿಲ್ಲ, ಪೈಪಲ್ಲೇ ಹಿಂಗೆ ತಿರುಗಿಸ್ತಾ ಇರ್ಬೇಕು. ಸೇಮ್ ವಾಷಿಂಗ್ ಮಿಷಿನಲ್ಲಿ ಹೆಂಗೆ ತಿರುಗುತ್ತಲ್ವ ಹಂಗೆ ತಿರುಗಿಸ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಡಬೇಕು. ಹತ್ತು ನಿಮಿಷ ಆದಮೇಲೆ ನೀವು ಕೈಯಲ್ಲಿ ಸ್ವಲ್ಪ ಹಿಂಗೆ ಅಂತ ಇದ್ದರೆ ಸಾಕು ನೋಡಿ, ಪೈಪ್ ಹಿಡ್ಕೊಂಡು ಕೈಯಲ್ಲೆಲ್ಲ ಪೈಪಲ್ಲಿ ಹಿಂಗಂತ ಇದ್ದರೆ ಸಾಕು, ಸೇಮ್ ವಾಷಿಂಗ್ ಮಿಷಿನಲ್ಲಿ ಹೆಂಗೆ ತಿರುಗುತ್ತಲ್ವ ಹಂಗೆ ತಿರುಗ್ತಾ ಇರುತ್ತೆ. ಗಲೀಜಷ್ಟೇ ತುಂಬ ಏನೋ ಸ್ವಲ್ಪ ಗಲೀಜಾಗಿದ್ರೂ ನೀಟಾಗಿ ಹೊರ್ಟೋಗ್ಬಿಡುತ್ತೆ ನೋಡಿ. ಎತ್ತಿಬಿಟ್ಟು ಇವಾಗ ಈ ಕಡೆ ಬಕೆಟಲ್ಲಿ ನೀವು ಜಾಳಿಸ್ಕೊಳ್ಳೋಕ್ಕೆ ಇನ್ನೊಂದು ಬಕೆಟಲ್ಲಿ ನೀರಿಟ್ಟಿರಬೇಕು. ನೋಡಿದ್ರಲ್ಲ ಬಕೆಟಲ್ಲಿ ಗಲೀಜು ಎಷ್ಟು ಬಂದಿದೆಯೋ, ಹತ್ತು ನಿಮಿಷ ಬಿಟ್ಟಿದ್ದೆ ಅಷ್ಟೇ. ನೀವು ಕೈಯಲ್ಲಿ ಏನು ವಾಶ್ ಮಾಡೋ ಅಷ್ಟಿಲ್ಲ. ಒಬ್ಬೊಬ್ಬರಿಗೆ ಚಳಿಗೆ ತಣ್ಣೀರು ಮುಟ್ರೆ ಆಗಲ್ಲ, ಸ್ವಲ್ಪ ಹುಷಾರಿಲ್ಲ ಅಂದ್ರೂ ನಮಗೇನಾಗುತ್ತೆ ಅಂದರೆ ನೆಗಡಿ ಕೆಮ್ಮು ಆ ಥರ ಇದ್ದಾಗೂ ಅಷ್ಟೇ ನಮಗೆ ಬಟ್ಟೆ ವಾಶ್ ಮಾಡಬೇಕಂದ್ರೇ ತಲೆನೋವು ಬರುತ್ತೆ. ತಣ್ಣೀರು ಮುಟ್ಟಬೇಕಲ್ವ ವಾಷಿಂಗ್ ಮಿಷಿನ್ ಇಲ್ದಿದ್ದಾಗ, ಅಕಸ್ಮಾತ್ ಕರೆಂಟು ಇಲ್ಲ ಅನ್ನೋವಾಗ ನೀವು ಇದನ್ನು ಬೇಕಾದರೆ ಟ್ರೈ ಮಾಡ್ಬೋದು ನೋಡಿ. ಅದರಲ್ಲಿ ಜಾಳಿಸ್ಬಿಟ್ಟು ಒಂದು ಕಡೆ ಈ ಥರ ಇಟ್ಬಿಡಿ, ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ನೀರೆಲ್ಲ ಸೋರೋಗುತ್ತೆ. ಮತ್ತು ನೀವು ಎತ್ಕೊಂಡೋಗಿ ಒಣಗಿಸ್ಬೋದು. ನಾನು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡ್ತಾ ಇದ್ದೀನಿ, ಮತ್ತು ನಿಮಗೆ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ನನ್ನ ಕೈಯಲ್ಲಿ ಏನು ಹಿಂಡ್ಲೂ ಇಲ್ಲ, ತುಂಬ ಚೆನ್ನಾಗಿದೆ ಇವಾಗ ಬಟ್ಟೆಗಳು, ನೀರು ಒಂದು ಸ್ವಲ್ಪನೂ ಇಲ್ವಲ್ಲ. ಇವಾಗ ಎತ್ಕೊಂಡೋಗಿ ಇದನ್ನು ಒಣಗಿಸ್ಬಿಡಿ ನೋಡಿ. ನೀವು ಅಷ್ಟೇ ಈ ಥರ ಒಂದು ಪೈಪು ಈ ಥರ ದಾರ ಇದ್ದರೆ ಸಾಕು, ತುಂಬ ಚೆನ್ನಾಗಿ. ನಮ್ಮನೇಲಿ ವಾಷಿಂಗ್ ಮಿಷಿನ್ ಇಲ್ಲ, ಅಕಸ್ಮಾತ್ ಕರೆಂಟ್ ಇಲ್ದಿದ್ದಾಗ ಈ ಥರ ವಾಶ್ ಮಾಡ್ಕೋಬೋದು. ಟ್ರೈ ಮಾಡಿ, ಟ್ರೈ ಮಾಡಿದ್ರೆ ಅಂತ ಬಂದು ಕಮೆಂಟ್ ಹಾಕೋದು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.